ಮಂಡ್ಯದಲ್ಲೊಬ್ಬ ಡಬಲ್ ಡ್ಯೂಟಿ ಡಾಕ್ಟರ್ ಸಿಕ್ಕಾಕೊಂಡಿದ್ದಾನೆ. ಈತನದ್ದು ಖಾಸಗಿ ಕೆಲಸ, ಅಂದರೆ ಸರ್ಕಾರಿ ಸಂಬಳ. ಈತ ಖಾಸಗಿ ಕೆಲಸಕ್ಕೆ ಹೋಗ್ತಾನೆ, ಸರ್ಕಾರಿ ಸಂಬಳವನ್ನು ಕೂಡ ಪಡ್ಕೊಳ್ತಾನೆ. ಇಂಥ ಡಾಕ್ಟರ್ಗಳು ಅಲ್ಲಲ್ಲಿದ್ದಾರೆ. ಈಗ ಹೊರಗಡೆ ಬಂದಿರೋದು ಮಂಡ್ಯದಲ್ಲಿ ಒಬ್ಬ ಡಾಕ್ಟರ್, ಡಬಲ್ ಡ್ಯೂಟಿ ಮಾಡುವಂಥ ಡಾಕ್ಟರ್ ಸಿಕ್ಕಾಕೊಂಡಿದ್ದಾನೆ. ಸರ್ಕಾರಿ ವೈದ್ಯನ ಪ್ರೈವೇಟ್ ಕ್ಲಿನಿಕ್ ದಂಧೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸೈನ್ ಮಾಡೋದು, ಪ್ರೈವೇಟ್ ಕ್ಲಿನಿಕ್ನಲ್ಲಿ ಹೋಗಿ ಕೆಲಸ ಮಾಡೋದು. ಸರ್ಕಾರಿ ವೈದ್ಯನ ಧನದಾಹಕ್ಕೆ ರೋಗಿಗಳು ಹೈರಾಣ ಆಗ್ಬಿಟ್ಟಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಚಿಕಿತ್ಸೆ ಕೊಡದ ವೈದ್ಯ ನೇರವಾಗಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಕೆಲಸ ಮಾಡ್ತಾನಂತೆ ಈತ. ನಾಗಮಂಗಲ ಸರ್ಕಾರಿ ಆಸ್ಪತ್ರೆಯ ಮೂಳೆ ತಜ್ಞ ಡಾಕ್ಟರ್ ಪ್ರಶಾಂತ್ ಸರ್ಕಾರಿ ಆಸ್ಪತ್ರೆ ಹತ್ತಿರವೇ ಪಾಲಿಕ್ಲಿನಿಕ್ ತೆರೆದಿದ್ದಾನೆ ಈ ವೈದ್ಯ. ಇಂಥವ್ರಿಗೆ ಮರ್ಯಾದೆನೂ ಕೊಡಬೇಕು ಅಂತ ಅನ್ಸಲ್ಲ ಬಿಡಿ, ಅವರು ಇವರು ಅಂತ ಹೇಳಿ. ಸತ್ಯ ಗೊತ್ತಿದ್ರು ಕಣ್ಮುಚ್ಚಿ ಕುಳಿತಿರೋ ಆರೋಗ್ಯ ಇಲಾಖೆ. ಆರೋಗ್ಯ ಇಲಾಖೆಗೆ ಈ ಸತ್ಯ ಗೊತ್ತಿದೆ, ಗೊತ್ತಿದ್ದು ಸೈಲೆಂಟ್ ಆಗಿದೆ ಅಂತ ಅಂದ್ರೆ ಆರೋಗ್ಯ ಇಲಾಖೆ ಮೂರು ಬಿಟ್ಟು ನಿಂತ್ಕೊಂಡಿದೆ ಅಂತ ಅರ್ಥ. ಮೂರು ಬಿಟ್ಟು ನಿಂತ್ಕೊಂಡಿದೆ. ಈತ ಖಾಸಗಿ ಕೆಲಸ ಮಾಡ್ತಾನೆ, ತನ್ನ ಪ್ರೈವೇಟ್ ಕ್ಲಿನಿಕ್ನಲ್ಲಿ ಹೋಗಿ ಕೆಲಸ ಮಾಡ್ತಾನೆ, ಅಲ್ಲೂ ದುಡ್ಡು, ಜೊತೆಗೆ ಸರ್ಕಾರಿ ಆಸ್ಪತ್ರೆಗೆ ಬಂದು ಅಲ್ಲೂ ಸೈನ್ ಮಾಡ್ತಾನೆ, ಆದರೆ ಅಲ್ಲಿ ಕೆಲಸ ಮಾಡಲ್ಲ, ಅಲ್ಲೂ ಹಣ ಬರುತ್ತೆ, ಅಲ್ಲೂ ಸ್ಯಾಲ್ರಿ ಬರುತ್ತೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಚಿಕಿತ್ಸೆ ಕೊಡಲ್ಲ ಈತ. ಅಲ್ಲಿಗೆ ಬಂದವ್ರನ್ನೆಲ್ಲ ತನ್ನ ಪ್ರೈವೇಟ್ ಕ್ಲಿನಿಕ್ ಕರೆಸ್ಕೊಳ್ತಾನೆ, ನೇರವಾಗಿ ಪ್ರೈವೇಟ್ ಆಸ್ಪತ್ರೆಗೆ ಹೋಗಿ ಕೆಲಸ ಮಾಡ್ತಾನೆ. ನಾಗಮಂಗಲ ಸರ್ಕಾರಿ ಆಸ್ಪತ್ರೆಯ ಮೂಳೆ ತಜ್ಞ ಡಾಕ್ಟರ್ ಪ್ರಶಾಂತ್ ಸರ್ಕಾರಿ ಆಸ್ಪತ್ರೆ ಹತ್ತಿರವೇ ಪಾಲಿಕ್ಲಿನಿಕ್ ಅನ್ನ ತೆರೆದಿದ್ದಾನೆ ಈ ಡಾಕ್ಟರ್. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರಿಗಾಗಿ ಕಾದು ಕಾದು ಪಾಪ ರೋಗಿಗಳು ಸುಸ್ತಾಗಿದ್ದಾರೆ. ಸತ್ಯ ಗೊತ್ತಿದ್ರೂ ಆರೋಗ್ಯ ಇಲಾಖೆ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ಇವರೇನಾ ಡಾಕ್ಟರ್ ಅದು? ಎಸ್, ಇವರೇ ನೋಡಿ, ಇದೇ ಡಾಕ್ಟರ್ ಪ್ರಶಾಂತ್ ಈತನ ಹೆಸರು. ಮುಖ ನೋಡಿ ಅವನು. ಸರ್ಕಾರಿ ಆಸ್ಪತ್ರೆ ವೈದ್ಯೋ ನಾರಾಯಣ ಹರಿ ಅಂತ ನಾವೆಲ್ಲ ಕರಿತೀವಿ. ವೈದ್ಯರೇ ನಮ್ಮ ದೇವರು, ನಮ್ಮ ಜೀವನ ಉಳಿಸ್ತಾರೆ, ನಮ್ಮ ಜೀವ ಉಳಿಸ್ತಾರೆ, ಅವರೇ ದೇವರು ಅಂತೆಲ್ಲ ಬಡ ರೋಗಿಗಳು ಕರೀತಾರೆ. ಆದರೆ ಈತ ಮಾತ್ರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೈನ್ ಮಾಡಿ ಅಲ್ಲಿಂದ ಈತ ತನ್ನ ಪ್ರೈವೇಟ್ ಕ್ಲಿನಿಕ್ಕಿಗೆ ಹೋಗ್ತಾನೆ, ಅಲ್ಲಿ ಕೆಲಸ ಮಾಡ್ತಾನೆ. ಎಸ್, ಇದೇ ನೋಡಿ ಆತನ ಪ್ರೈವೇಟ್ ಕ್ಲಿನಿಕ್. ನೋಡಿ ಹೆಂಗೆ ಕೂತಿದ್ದಾನೆ ಸಾಹೇಬ. ಶ್ರೀ ವಿನಾಯಕ ಪಾಲಿಕ್ಲಿನಿಕ್, ಅಲ್ಲೇ ಎಲ್ಲ ರೋಗಿಗಳು ಬರಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಈತ ಇರೋದೇ ಇಲ್ಲ. ಅಲ್ಲಿ ಸೈನ್ ಮಾಡಿ ಈತನ ಪಾಲಿಕ್ಲಿನಿಕ್ಕಿಗೆ ಹೋಗಿ ಕೂತ್ಕೋತಾನೆ, ಅಲ್ಲಿ ಬಂದಂಥ ರೋಗಿಗಳ ಬಳಿ ಹಣ ವಸೂಲಿ ಮಾಡ್ತಾನೆ. ನಿಮಗೆ ಅದಾಗಿದೆ ಇದಾಗಿದೆ ಅಂತ ಹೇಳಿ ಭಯಪಡಿಸಿ ಅವರ ಬಳಿ ಎಲ್ಲ 1 to double ದುಡ್ಡನ್ನು ವಸೂಲಿ ಮಾಡ್ತಾನೆ ಈತ. ಮಾನ ಮರ್ಯಾದೆ ಇಲ್ಲದಂಥ ಡಾಕ್ಟರ್ ಈತ. ಮಾನ ಮರ್ಯಾದೆ ಇಲ್ಲ ಈತನಿಗೆ. ಈತನ ವಿರುದ್ಧ ಶಿಸ್ತು ಕ್ರಮ ಆಗಬೇಕು, ಕ್ರಮ ಆಗಲೇಬೇಕು. ಈತನ ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು.
ಗೌರ್ಮೆಂಟ್ ಡಾಕ್ಟರ್ ಅಲ್ವಾ?
ಹೌದೌದು.
ಇಲ್ಲಿ ಪ್ರೈವೇಟಲ್ಲಿ ಹೆಂಗೆ ಮಾಡ್ತಿದ್ದೀರಿ?
ಒಂದಿನ ನಾವು ಊಟ ಟೈಮಲ್ಲಿ ಬರ್ತೀವಿ, ತಿರ್ಗಾ ಊಟದ ಮುಗಿಸ್ಕೊಂಡು ಹೋಗ್ತೀವಿ. ಊಟ ಮುಗಿಸ್ಕೊಂಡು ಹೋಗಿ ತಿರ್ಗಾ ಬಂದು.
ಪ್ರಾವಿಷನ್ ಇದೆ ಸರ್ ಹಿಂಗೆ?
ಹೌದು ಹೌದು ಹೌದು, ಊಟ ಟೈಮಲ್ಲೇ ಇರ್ತೀವಿ.
ಹಾಂ, ಊಟ ಟೈಮಲ್ಲಿ ಮಾಡೋಕ್ಕೆ
ಹೌದು, 1:45 ಹೋಗ್ತೀನಿ ತಿರ್ಗಾ. ಒಂದು
ಬೈಟ್ ಕೊಡಿ ಸರ್, ಮಾತಾಡಿ ಸರ್.
ಗೌರ್ಮೆಂಟ್ ಡ್ಯೂಟಿ ಅವರ್ಸ್ ಬಿಟ್ಟು ಬಂದು ಮಾಡೋದು
ಅಲ್ಲ, ಡ್ಯೂಟಿ ಅವರ್ಸ್ ಅಲ್ಲ ಸರ್ ನೀವು ಇರೋದು.
ಡ್ಯೂಟಿ ಅವರ್ಸ್ ಅಲ್ಲ ಅಂತಲ್ಲ,
ಅಲ್ಲ, ಡ್ಯೂಟಿ ಅವರ್ಸ್ ಅಲ್ಲ ಅಲ್ಲ
ಇಲ್ಲ ಡ್ಯೂಟಿ ನಂಗೆ 1:45 ಇಲ್ಲ
ಅಲ್ಲ ಅಲ್ಲ, ಡ್ಯೂಟಿ ಅವರ್ಸಲ್ಲಿ ಇಲ್ಲ ಈಗ ನೀವು. ಪರವಾಗಿಲ್ಲ, ಮಾತಾಡಿ, ಸಮಸ್ಯೆ ಇಲ್ಲ.
ಹೌದು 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 ದಯವಿಟ್ಟು ಕೇಳಬೇಡಿ.
ಎಲ್ಲವೂ ಕೂಡ ಇದೆ. ಅಲ್ಲಿಂದ ನೀವು ಇಲ್ಲಿಗೆ ಬರೋಕ್ಕೆ ಹೇಳ್ತಾ ಇದಕ್ಕೆ ಬರೋನ್ನ ಕಳಿಸ್ಕೊಂಡು ನೀವು ಇಲ್ಲಿಗೆ ಮಾಡಿ.
ಬೆಳಿಗ್ಗೆ ಸಾಯಂಕಾಲ ಖಾಲಿ ಇರ್ತದೆ, ಬೆಳಿಗ್ಗೆ ಸಾಯಂಕಾಲ ಊಟ ಆಗೋದಿಲ್ಲ. ಬನ್ನಿ ಬನ್ನಿ, ಯಾರಿಗೂ ಹಂಗೆ ಮಾಡೋಕ್ಕೋಗಲ್ಲ.
ಸರ್, ನೀವು ಗೌರ್ಮೆಂಟ್ ಡಾಕ್ಟರ್ ಅಲ್ವಾ?
ಹೌದೌದು.
ಇಲ್ಲಿ ಪ್ರೈವೇಟಲ್ಲಿ ಹೆಂಗೆ ಮಾಡ್ತಿದ್ದೀರಿ?
ಒಂದಿನ ನಾವು ಊಟ ಟೈಮಲ್ಲಿ ಬರ್ತೀವಿ, ತಿರ್ಗಾ ಊಟದ ಮುಗಿಸ್ಕೊಂಡು ಹೋಗ್ತೀವಿ. ಊಟ ಮುಗಿಸ್ಕೊಂಡು ಹೋಗಿ ತಿರ್ಗಾ ಬಂದು.
ಪ್ರಾವಿಷನ್ ಇದೆ ಸರ್ ಹಿಂಗೆ?
ಹೌದು ಹೌದು ಹೌದು, ಊಟ ಟೈಮಲ್ಲೇ ಇರ್ತೀವಿ.
ಹಾಂ, ಊಟ ಟೈಮಲ್ಲಿ ಮಾಡೋಕ್ಕೆ.
ಹೌದು, 1:45 ಹೋಗ್ತೀನಿ ತಿರ್ಗಾ.
DHOನು ಒಂದು ಸಲ ಹೇಳಿದರು, ನಾವು ಹೇಳಿದ್ದೀವಿ. ಅವರು ಏನು ಹೇಳ್ತಾರೆ ಅಂದರೆ ಡ್ಯೂಟಿ ಅವಸ್ಥೆಯಲ್ಲಿ ಮಾಡ್ತಾಯಿಲ್ಲ, ಬೆಳಿಗ್ಗೆ ಹೊತ್ತು ಮಾಡ್ಕೊತೀವಿ, ಡ್ಯೂಟಿ ಆದಮೇಲೆ ಸಾಯಂಕಾಲದ ಹೊತ್ತು ಮಾಡ್ತೀವಿ. ಹೌದು, ನಾವು ತುಂಬ ಸಲ ತಿಳಿಸಿದ್ದೀನಿ ಅವ್ರಿಗೂ, ಜ್ಯೋತಿ ಮೇಡಮ್ಗೂ ಹೇಳಿದ್ದೆ. ಅವ್ರು ಹೇಳೋದು ಡ್ಯೂಟಿ ಟೈಮಲ್ಲಿ ನಾವು ಅದು ಮಾಡಿದ್ರೆ ಇದು ಮಾಡಿ, ನೀವು ಡ್ಯೂಟಿ ಟೈಮಲ್ಲಿ ನಾವು ಇಲ್ಲೇ ಇರ್ತೀವಿ ಅಂತ.
ಅಲ್ಲ, ಇರೋದಕ್ಕೆ ನಮ್ಮ ಹತ್ರ ಸ್ಟೂಲ್ ಇದೆ ಸರ್ ಈಗ.
9 ಗಂಟೆಗೆ ಡ್ಯೂಟಿಗೆ ಬರ್ತೀವಿ, ಅದಕ್ಕಿಂತ ಮುಂಚೆ ಮುಗಿಸ್ಕೊಂಡು ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀವಿ ಅಂತ.
ಸರ್, 12 ಗಂಟೆದು ಅಲ್ಲಿ ಇರ್ತಾರೆ.
ಹಾಂ ಹಾಂ,
12 ಗಂಟೆ ಡ್ಯೂಟಿ ಟೈಮಿಂಗ್ ಹೆಂಗೆ ಯಾವ ಥರ ಆಗುತ್ತೆ ಸರ್?
ಅದು ಆ ಥರ ಮಾಡೋಂಗಿಲ್ಲ. 12 ಗಂಟೆವರೆಗೂ ಇಲ್ಲ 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 ಇಲ್ಲ,
ಅಲ್ಲ, ಏನೋ ಪ್ರಾವಿಷನ್ ಇದೆ ಸರ್ ಹಿಂಗೆ ಮಾಡಕ್ಕೆ? ಡ್ಯೂಟಿ ಟೈಮಲ್ಲಿ ಈ ಕಡೆಯಿಂದ ಮಾಡಿ ಎಲ್ಲ ಮಾಡೋಕ್ಕೆ.
ಡ್ಯೂಟಿ ಟೈಮಲ್ಲಿ ಇದೆ ಅಂತ ಇದು ಹೇಳ್ತಿದ್ದಾರೆ ಇವರೆಲ್ಲ. 12 ಗಂಟೆವರೆಗೂ ಮಾಡೋಂಗಿಲ್ಲ, ಅದು ತಪ್ಪಾಗುತ್ತೆ. 12 ಗಂಟೆವರೆಗೂ ಇದ್ದರೆ ಅದು ಡ್ಯೂಟಿ ಟೈಮಲ್ಲಿ ಅವ್ರು ಆಸ್ಪತ್ರೆಯಲ್ಲಿ ಇರಲೇಬೇಕು.
ಹಾಂ
ಹೇಳಿದ್ದೀನಿ ಯಾರು ನಮ್ಮ ಅಡ್ಮಿನಿಸ್ಟ್ರೇಟಿವ್ ಮೇಡಮ್ಗೆ ಹೇಳಿದ್ದೀನಿ, ಇದ್ರ ಬಗ್ಗೆ ಹೇಳಿದ್ದೀನಿ, ಈ ಥರ ಮಾಡ್ತಿದ್ದಾರೆ, ಅದನ್ನು ಇದು ಮಾಡಿ.
ಹಾಂ
ನಮಗೆ DHOನು ಎಷ್ಟೊಂದು ಸಲ ಫೋನ್ ಮಾಡಿ ಹೇಳಿದರು.
ಹಾಂ.
ಅವರು ಏನು ಹೇಳೋದು, ಡ್ಯೂಟಿ ಟೈಮಲ್ಲಿ ನಾವು ಇಲ್ಲೇ ಇರ್ತೀವಿ, ಬೇರೆ ಟೈಮಲ್ಲಿ ಮಾಡ್ಕೊತೀವಿ ಅಂತ. DHOನು ಒಂದು ಸಲ ಹೇಳಿದರು, ನಾವು ಹೇಳಿದ್ದೀವಿ. ಅವರು ಏನು ಹೇಳ್ತಾರೆ ಅಂದರೆ ಡ್ಯೂಟಿ ಅವಸ್ಥೆಯಲ್ಲಿ ಮಾಡ್ತಾಯಿಲ್ಲ, ಬೆಳಿಗ್ಗೆ ಹೊತ್ತು ಮಾಡ್ಕೊತೀವಿ, ಡ್ಯೂಟಿ ಆದಮೇಲೆ ಸಾಯಂಕಾಲದ ಹೊತ್ತು ಮಾಡ್ತೀವಿ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮಂಡ್ಯ ರಿಪೋರ್ಟರ್ ರಾಘವೇಂದ್ರ. ರಾಘವೇಂದ್ರ, ಈ ಒಂದು ವಿಚಾರ ಯಾವಾಗ ಬೆಳಕಿಗೆ ಬಂತು ಮತ್ತು ಈತ ಎಷ್ಟು ದಿನಗಳಿಂದ ಈ ಪ್ರೈವೇಟ್ ಕ್ಲಿನಿಕ್ ಅನ್ನ ನಡೆಸ್ತಾ ಇದ್ದ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ರಾಮ್, ಏನು ಮಂಡ್ಯ ಜಿಲ್ಲೆ ನಾಗಮಂಗಲ ಏನು ಪಟ್ಟಣದಲ್ಲಿರುವಂತಹ ಏನು ಸರ್ಕಾರಿ ವೈದ್ಯನೋರ್ವ ತನ್ನ ಸರ್ಕಾರಿ ಸೇವೆಗೆ ಕೆಲಸವನ್ನ ಮಾಡೋದನ್ನ ಬಿಟ್ಟು ಈತ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗವೇ ಮತ್ತೊಂದು ಪ್ರೈವೇಟ್ ಕ್ಲಿನಿಕ್ ಅನ್ನ ಇಟ್ಕೊಂಡು ಇಲ್ಲಿ ಸೇವೆ ಮಾಡ್ತಿದ್ದ ಅನ್ನೋ ದೂರುಗಳು ಕೂಡ ಸಾಕಷ್ಟು ದಿನಗಳಿಂದ ಕೂಡ ಈ ಭಾಗದಲ್ಲಿ ಕೇಳ್ಬರ್ತಿತ್ತು. ಈ ಒಂದು ಕ್ಷೇತ್ರದ ಇದಕ್ಕೂ ಈಗಲೂ ಕೂಡ ಅಲ್ಲಿನ ಕೃಷಿ ಸಚಿವರಾಗಿದ್ದ ಚಲುವರಾಯಸ್ವಾಮಿ ಅವರ ಇದು ತವರು ಕ್ಷೇತ್ರ ಅಂತಾನೆ ಹೇಳ್ಬೋದು. ಈ ತವರು ಕ್ಷೇತ್ರದಲ್ಲಿ ಈ ರೀತಿ ಸರ್ಕಾರಿ ವೈದ್ಯನೋರ್ವ ತನ್ನ ವೈದ್ಯಕೀಯ ಸೇವೆಯಲ್ಲಿ ಸರ್ಕಾರಿ ಸೇವೆಗೆ ಕಳ್ಳಾಟ ಆಡುವ ಮೂಲಕ ಎಲ್ಲೋ ಒಂದು ಕಡೆ ಸರ್ಕಾರಿ ಸೇವೆ ಸಂಬಳವನ್ನು ತೆಗೆದುಕೊಂಡು ಪ್ರೈವೇಟ್ ನಲ್ಲಿ ಕಾಸನ್ನು ಪೀಕ್ತಿದ್ದಂತಹ ಕೆಲಸ ನಡೀತಿದ್ದಂತಹ ಒಂದು ದಂಧೆ ನಡೀತಿತ್ತು. ಈ ಒಂದು ದಂಧೆಯನ್ನ ನಾವು ಬೆನ್ನತ್ತಿ ಹೋದಾಗ ನಿಜಕ್ಕೂ ಕೂಡ ಆಶ್ಚರ್ಯನೇ ಕದೀತು. ಯಾಕೆಂದ್ರೆ ಈತ ಡ್ಯೂಟಿ ಅವರ್ಸ್ ನಲ್ಲೇ ಕೂಡ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರ್ದೇನೆ ಸಾರ್ವಜನಿಕ ಆಸ್ಪತ್ರೆ ಸನಿಹದಲ್ಲಿರುವಂತಹ 100 ಮೀಟರ್ ದೂರದಲ್ಲಿರುವಂತಹ ಖಾಸಗಿ ಕ್ಲಿನಿಕ್ ಒಂದರಲ್ಲಿ ಈತ ವೈದ್ಯಕೀಯ ಸೇವೆಯನ್ನ ನೀಡುತ್ತಿದ್ದಂತಹ ದೃಶ್ಯ ಕಂಡುಬಂತು. ನಿಜಕ್ಕೂ ಇದೊಂದು ಘಟನೆ ನಡೆದಿರುವಂತದ್ದು ನಾಗಮಂಗಲ ಪಟ್ಟಣದಲ್ಲಿ ಸಾರ್ವಜನಿಕರ ಒಂದು ಇದು ಆಕ್ರೋಶಕ್ಕೂ ಕಾರಣ ಆಗಿದೆ. ಯಾಕೆಂದ್ರೆ ಈತ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಸೇವೆಗೆ ಸಿಗದೇನೆ ಪ್ರೈವೇಟ್ ಕ್ಲಿನಿಕ್ ಹೋಗಿ ಸೇವೆ ಮಾಡ್ತಿರೋದು ನಿಜಕ್ಕೂ ಎಷ್ಟು ಸರಿ ಅಂತ ಹೇಳಿ ಅಲ್ಲಿನ ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ರೋಗಿಗಳು ಕೂಡ ಈತನ ಒಂದು ಸೇವೆಯಿಂದಲೂ ಕೂಡ ಸಾಕಷ್ಟು ಹೈರಾಣಾಗೋಗಿದ್ರು. ಯಾಕೆಂದ್ರೆ ಈತ ಕಾಸು ಕೊಟ್ಟರು ಪ್ರೈವೇಟ್ ಬಂದಷ್ಟೇ ಚೆಕ್ ಮಾಡ್ತಿದ್ದ, ಉಳಿಕೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಬಂದ ಸಂದರ್ಭದಲ್ಲಿ ಈತ ಟ್ರೀಟ್ಮೆಂಟ್ ಗಾಗಿ ತನ್ನ ಖಾಸಗಿ ಪ್ರೈವೇಟ್ ನರ್ಸಿಂಗ್ ಹೋಮ್ ಅಂದ್ರೆ ವಿನಾಯಕ ನರ್ಸಿಂಗ್ ಹೋಮ್, ವಿನಾಯಕ ಪಾಲಿಕ್ಲಿನಿಕ್ ಅಂತ ಹೇಳಿ ಅಲ್ಲಿಗೆ ಬರ್ಕೊಡ್ತಿದ್ದ. ಅಲ್ಲಿ ಬಂದಂತ ರೋಗಿಗಳಷ್ಟೇ ಈತ ನೀಟಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದ ಅನ್ನೋ ಆರೋಪ ಕೂಡ ಈತನ ಮೇಲೆ ಇರುವಂತದ್ದು. ಈ ವಿಚಾರವಾಗಿ ಕೂಡ ಸಾಕಷ್ಟು ಜನರು ಕೂಡ ತಮ್ಮ ದೂರುಗಳನ್ನ ಹೇಳ್ಕೊಂಡಿದ್ರು. ಜೊತೆಗೆ ಈ ಬಗ್ಗೆಯಾಗಿ ನಾವು ಕೂಡ ಅಲ್ಲಿನ THO ಅವರನ್ನ ಪ್ರಶ್ನೆ ಮಾಡಿದಾಗ, ಹೌದು ಆತ ಮಾಡ್ತಿರೋದು ನಮಗೂ ಕೂಡ ಗಮನಕ್ಕೆ ಬಂದಿದೆ, ಆದ್ರೆ ಆತ ಮಾತ್ರ ತಾನು ಕೆಲಸದ ವೇಳೆಯಲ್ಲೇ ಬೇರೆ ಸಮಯದಲ್ಲಿ ನಾನು ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಕೊಂಡೇ ಬರ್ತಿದ್ದ. ಆದ್ರೆ ನಮ್ಗೆ ನಮ್ಮ ಕ್ಯಾಮರಾ ಕಣ್ಣು ಹೋಗಿ ಯಾವಾಗ ಆತನ ಕ್ಲಿನಿಕ್ ಮುಂದೆ ನಿಂತ್ಕೊಂಡ್ರು ಅವಾಗ ನಿಜಕ್ಕೂ ಸತ್ಯ ಬಯಲಾಗಿರುವಂತದ್ದು. ಈತ ಮಾಡ್ತಿದ್ದಂತ ಸೇವೆಯಲ್ಲಿ ಜನರಲ್ಲೂ ಕೂಡ ಒಂದು ರೀತಿ ಹೈರಾಣ ಆಗಿದ್ದಾರೆ. ಜೊತೆಗೆ ಈತ ನಾವು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಕೂಡ ನಮಗೂ ಕೂಡ ಯಾಮಾರಿಸುವ ಕೆಲಸವನ್ನ ಮಾಡ್ದ. ನಾನು ಊಟದ ಟೈಮಲ್ಲಿ ಬಂದು ಕೆಲಸವನ್ನ ಮಾಡ್ತೀನಿ, ಜೊತೆಗೆ ನಾನು ಯಾರಿಗೂ ಕೂಡ ಇದ್ ಮಾಡ್ತಿಲ್ಲ, ನಾನು ಸರ್ಕಾರಿ ಸೇವೆಯಲ್ಲೇ ಇದ್ದೀನಿ ಅಂತ ಹೇಳಿ ಯಾಮಾರಿಸುವಂತ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿದ್ದ. ಆದ್ರೆ ಇದಕ್ಕೆ ಪ್ರಶ್ನೆಯನ್ನು ಕೂಡ DHO ಅವರು ಕೂಡ ಹೇಳ್ತಿರುವಂತದ್ದೇನು, ಯಾವುದೇ ಒಬ್ಬ ಸಾರ್ವಜನಿಕ ಸರ್ಕಾರಿ ಸೇವೆಯಲ್ಲಿರುವಂತ ವ್ಯಕ್ತಿ ಆ ಸೇವೆಯಲ್ಲಿ ಇರುವಂತ ಸಮಯದಲ್ಲಿ ಯಾವುದೇ ರೀತಿ ಕೂಡ ಬೇರೆ ಕಡೆ ಸೇವೆ ಮಾಡೋಂಗಿಲ್ಲ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಆದ್ರೆ ಈತ ಮಾತ್ರ ತಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಕೂಡ ವಾದ ಮಾಡ್ತಿದ್ದಾನೆ. ಇದು ಕೂಡ ಸಚಿವರ ತವರು ಕ್ಷೇತ್ರದಲ್ಲಿ ಈ ರೀತಿ ಆಗ್ತಿರುವಂತದ್ದು ನಿಜಕ್ಕೂ ಕೂಡ ಎಲ್ಲೋ ಒಂದು ಕಡೆ ತಮ್ಮ ಪ್ರಭಾವವನ್ನ ಬಳಸ್ಕೊಂಡು ಈತ ಕೆಲಸವನ್ನ ಮಾಡ್ತಿದ್ದ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿರುವಂತದ್ದು. ರಾಮ್.
ರಾಘವೇಂದ್ರ, ಒಂದಂತೂ ಸ್ಪಷ್ಟ, ಈ ಡಾಕ್ಟರ್ ಈ ರೀತಿಯಾಗಿ ಪ್ರೈವೇಟ್ ಕ್ಲಿನಿಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳಿ THO ಗೊತ್ತಿತ್ತು, ಆರೋಗ್ಯ ಇಲಾಖೆಗೆ ಸ್ಪಷ್ಟವಾಗಿ ಗೊತ್ತಿತ್ತು ಅನ್ನೋದು ಭಾಳ ಕ್ಲಿಯರ್.
ಎಸ್ ರಾಮ್, ನಿಜಕ್ಕೂ ಕೂಡ ಈತ ಕಳೆದ 3-4 ವರ್ಷಗಳಿಂದ ಈ ರೀತಿಯಾಗಿ ಕ್ಲಿನಿಕ್ ಪ್ರೈವೇಟ್ ಕ್ಲಿನಿಕ್ ಅಲ್ಲಿ ಮಾಡ್ಕೊ ಬರ್ತಿದ್ದ ಅನ್ನೋದು ಕೂಡ ಗೊತ್ತಿತ್ತು. ಆದ್ರೆ ಅದು ಇದೆಲ್ಲವನ್ನೂ ಗೊತ್ತಿದ್ದಂತ ಇವರು ಎಲ್ಲೋ ಒಂದ್ ಕಡೆ ಕಣ್ಮುಚ್ಚಿ ಕುಳಿತಿದ್ರ ಅನ್ನೋದು ಕೂಡ ಕಾಣ್ ಬರ್ತಾ ಇದೆ. ಯಾಕೆಂದ್ರೆ ಸಚಿವರ ಪ್ರಭಾವ ಕ್ಷೇತ್ರದಲ್ಲಿ ಇಟ್ಕೊಂಡೇ ಈತ ಸಚಿವರ ಏನು ಗಮನಕ್ಕೆ ಬರೋ ರೀತಿ ಕೆಲಸ ಮಾಡ್ತಿದ್ದ ಅಥವಾ ಯಾರೋ ಅಧಿಕಾರಿಗಳಿಗೆ ಗೊತ್ತಿಲ್ವ ಅನ್ನೋ ಪ್ರಶ್ನೆಗೆ ಉತ್ತರ ನಿಜಕ್ಕೂ ಗೊತ್ತಿದ್ರು ಕೂಡ ಅವ್ರು ಏನು ಮಾಡದಕ್ಕಾದ ಸ್ಥಿತಿಯಲ್ಲಿದ್ರು. ಈಗಷ್ಟೇ ಕೂಡ ನಮ್ಗೆ ಗಮನಕ್ಕೆ ಬಂದಿದೆ ಅನ್ನೋ ಮಾತು ಹೇಳುವ ಮೂಲಕ ಈತನ ವಿರುದ್ಧ ಕ್ರಮವನ್ನು ಜರುಗಿಸ್ತೀನಿ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಆದ್ರೆ ಈಗ ಪ್ರಶಾಂತ್ ಏನಿದ್ದಾರೆ ಈ ವೈದ್ಯ, ಈ ನಿಜಕ್ಕೂ ಕೂಡ ಹಲವಾರು ವರ್ಷಗಳಿಂದಲೂ ಕೂಡ ಇದೇ ರೀತಿಯಾಗಿ ಮಾಡ್ಕೊಂಡ್ ಬರ್ತಿದ್ದಾರೆ. 18 ವರ್ಷಗಳಿಂದಲೂ ಕೂಡ ನಾನು ಇಲ್ಲಿ ಸೇವೆ ಮಾಡ್ತಿದ್ದೀನಿ ಅಂತ ಹೇಳಿದ್ರು ಕೂಡ ಮೊದಲು ಬೇರೆ ಕಡೆ ಎಲ್ಲೋ ಕೆಲಸ ಮಾಡ್ತಿದ್ದ. ಆದ್ರೆ ಈಗ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗವೇ ಕನಿಷ್ಠ 100 ಮೀಟರ್ ದೂರದಲ್ಲಿ ಕೂಡ ಆತನ ಕ್ಲಿನಿಕ್ ಇಲ್ಲ. ಈ ಕ್ಲಿನಿಕ್ ಹೋಗಿ ಈತ ಸರ್ಕಾರಿ ಸೇವೆ ಅವಧಿಯಲ್ಲಿ ಹೋಗಿ ಕುಳಿತುಕೊಳ್ಳೋದು ಎಷ್ಟು ಸರಿ ಅಂತ ಹೇಳಿ ಈಗ ಸಾರ್ವಜನಿಕರು ಕೂಡ ಪ್ರಶ್ನೆ ಮಾಡಿ ಈತನ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. Ram.
Okay, thank you Raghavendra ತಮ್ಮೆಲ್ಲ ಮಾಹಿತಿಗಾಗಿ.